Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾವು ಊರಿಂದ ಹೊರಟಿದ್ದು ಒಂದು 2 ಗಂಟೆ ಅನ್ನಂಗೆ ಹೊರಟು, ಇನ್ನು ಇಲ್ಲಿಗೆ ಬರೋ ಅಷ್ಟರಲ್ಲಿ 5:45 ಹತ್ತತ್ರ ಆಗಿತ್ತು. ನನಗೆ ಬಂದ ತಕ್ಷಣ ಮೊದಲು ಗಿಡಗಳನ್ನ ನೋಡಬೇಕಿತ್ತು. ಹಾಗಾಗಿ ನಾನು ಲಗೇಜ್ನೆಲ್ಲ ಏನು ತಗೊಳ್ಳಿಕ್ಕೆ ಹೋಗಲಿಲ್ಲ, ಅಪ್ಪನೇ ತಂದಿಡ್ತಿದ್ರು. ಫಸ್ಟು ಗಿಡ ನೋಡೋಣ ಏನಾಗಿದ್ದಾವೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಯಾಕಂದರೆ ನಾವೊಂದು 3 ದಿನಕ್ಕಾಗೋವಷ್ಟಷ್ಟೇ ನೀರಿಟ್ಬಿಟ್ಟು ಹೋಗಿದ್ದು. ಆ ನೀರೆಲ್ಲ ಖಾಲಿ ಆದಮೇಲೆ ಮತ್ತೆ ನೀರು ಹಾಕ್ಲಿಕ್ಕೆ ಏನು ಹೇಳಿರಲಿಲ್ಲ ನಾವು. ಇನ್ನು ಹಾಳಾಗ್ಬಿಟ್ಟಿರ್ತವೇನೋ ಅಂದ್ಕೊಂಡು ಗಾಬರಿಲೇ ಗಿಡ ನೋಡ್ತಿದ್ದೆ. ಎಲ್ಲ ಗಿಡನೂ ಚೆನ್ನಾಗಿದಾವಲ್ಲ,
ಹ್ಞೂ, ಪರವಾಗಿಲ್ಲ. ನೀರು ಹಾಕೋರು ಹೇಳು.
ನೀರು ಹಾಕಿದ್ದಾರೆ, ಆಮೇಲೆ ಇದು ಮಣ್ಣೆಲ್ಲನೂ ನೀಟಾಗಿ ಕೆದ್ಕಿದ್ದಾರೆ.
ಕೆದ್ಕವ್ರೆ.
ಇಲ್ಲಿ ನಾನು ಏನಾಗುತ್ತೋ ಏನೋ ಗಿಡ ಅಂತ ಟೆನ್ಷನ್ ಆಗಿಬಿಟ್ಟಿತ್ತು.
ಇದು ಹೋಗ್ಬಿಡಿ.
ಇದೊಂದು ಸಾವಂತಿಗೆ ಒಂದು ಏನೋ ಆಗಿದೆ.
ಬೇಸಿಗೆ ಅಲ್ವಾ? ಯಾಕೆ ಕಿತ್ತಾಕಕ್ಕೆ ಟ್ರೈ ಮಾಡೋರ?
ಇಲ್ಲ.
ಇಲ್ಲ,
ಬೇಸಿಗೆ ಅಲ್ವಾ, ಅದಕ್ಕೆ ಸ್ವಲ್ಪ ಮಲ್ಲಿಗೆ ಹೂವು ಬಂದಿದೆ ನೋಡು
ಮುಳುಗಲ್ವಾ? ಹಾಂ, ಚೆನ್ನಾಗಿ ಬಂದೈತೆ.
ಎಷ್ಟೊಂದು. ಒಂದೇ ಒಂದು ಗಿಡ ಹಾಳಾಗ್ಬಿಟ್ಟಿದೆ ಇದೊಂದು, ಅದು ಬಿಟ್ಟರೆ ಇನ್ನೆಲ್ಲ ಗಿಡನೂ ಚೆನ್ನಾಗಿದ್ದಾವೆ. ಈ ಗಿಡನೆಲ್ಲ ನೋಡೋವರೆಗೂ ನಂಗೆ ಸಮಾಧಾನ ಇರಲಿಲ್ಲ ಇವತ್ತು, ಏನಾಯ್ತೋ ಏನೋ ಅಂತ.
ಮೀನು ಬದುಕೈತಲ್ಲ ನಂದು ಒಂದು ವಾರ ಆದ್ರು.
ಹಾಂ,
ನನ್ನ ಮೀನು ಬದುಕೈತಲ್ಲ,
ಏನಾಗಿಲ್ಲ ಅಲ್ವಾ?
ಚೆನ್ನಾಗೈತೆ.
Food ಹಾಕಿದ್ದಾರೆ ಜಸ್ಟು. ಇನ್ನು ಇವಾಗ ಬಂದು ಲಗೇಜ್ನೆಲ್ಲ ಹಂಗಂಗೆ ಹಾಕಿದ್ದೀವಿ ನೋಡಿ. ಎಲ್ಲನೂ ಕೂಡ ಇವಾಗ ಎತ್ತಿಟ್ಕೊಳ್ಬೇಕು. ಮೊಟ್ಟೆ ತೊಗೊಂಡು ಬಂದಿದ್ದು, ಅಮ್ಮ ನಾಟಿ ಕೋಳಿ ಮೊಟ್ಟೆ ಕೊಟ್ಟು ಕಳಿಸಿದ್ದಾರೆ. ಅದು ಒಡೆದೋಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿ ಒಳಗಡೆ ಇಟ್ಟಿದ್ದಾರೆ. ಇನ್ನು ಬಂದಮೇಲೆ ಆಂಟಿನೂ ಕೂಡ ಬಂದಿದ್ದರು. ಅವ್ರು ಸ್ವಲ್ಪ ಚುರುಮುರಿಯಾಗಿ ಅಡುಗೆ ಎಲ್ಲ ಮಾಡಿಕೊಂಡು ತೊಗೊಂಡು ಬಂದಿದ್ದರು. ನನ್ನ ಕೈಲಿ ಏನು ಬಂದು ಮಾಡಲಿಕ್ಕಾಗಲ್ಲ, ಇದನ್ನೆಲ್ಲ ಅನ್ಪ್ಯಾಕ್ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಮನೇನ ನಾನು ಆದಷ್ಟು ಕ್ಲೀನಾಗಿ ಇಟ್ಬಿಟ್ಟೆ ಹೋಗಿರ್ತೀನಿ. ಯಾವತ್ತೂ ಕೂಡ ಬಂದಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗಂಗೆ ಬಿಟ್ಟು ಹೋಗಿರಲ್ಲ. ಆದರೆ ಈ ಸಲ ಒಂದು ವಾರ ಆಯ್ತಲ್ಲ, ನಿಮ್ಗೆ ಗೊತ್ತಿರುತ್ತೆ ಸ್ವಲ್ಪ ಧೂಳೆಲ್ಲ ಆಗೇ ಇರುತ್ತೆ. ಹಾಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಕೊಂಡು ಕ್ಲೀನಿಂಗ್ ಕೆಲಸದಲ್ಲಿ ನಾನಿದ್ದೆ. ಇನ್ನು ಲೇಖಮ್ಮ ಚುರುಮುರಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಎಲ್ರಿಗೂ ಕೂಡ ಕೊಡ್ತಿದ್ಲು. ಹಶುವು ಕೂಡ ಆಗಿತ್ತು ನಮಗೆ, ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದಿದ್ದು. ಹಾಗಾಗಿ ಅದನ್ನು ತಿಂದುಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇನ್ನು ನಾಳೆನೇ ರಾಮನವಮಿ ಕೂಡ. ಇನ್ನು ನಾನು ಬರೀ ಮನೇಲೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಹಣ್ಣು ತರಕಾರಿ ಹೂವು ಎಲ್ಲ ತರಲೇಬೇಕು, ಅದು ತರ್ಲಿಕ್ಕೆ ಹೋಗೋಕ್ಕೆ ಲೇಟ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಅರ್ಧದಲ್ಲೇ ಬಿಟ್ಟು ಮೊದಲು ಹೂವು ಎಲ್ಲ ತಂದುಬಿಡೋಣ ಅಂತೇಳಿ ಹೂವು ತಗೊಂಡು ಅದಾದಮೇಲೆ ತರಕಾರಿನೂ ಕೂಡ ತೊಗೊಳ್ತಾ ಇದ್ದೀನಿ. ಹೋಗೋ ದಿನವೇ ಎಲ್ಲ ಖಾಲಿ ಮಾಡಿಟ್ಟು ಹೋಗಿರ್ತೀನಲ್ವ, ಹಾಗಾಗಿ ಬಂದಿದ್ದ ದಿನ ಫ್ರೆಶ್ಶಾಗಿ ತೊಗೊಂಡು ಬಂದು ಇಟ್ಕೊತೀನಿ. ಇವಾಗ ಮನೆಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತೊಗೊಳ್ತಾ ಇದ್ದೆ, ಅಂದರೆ ಒಂದು 2 ದಿನಕ್ಕಾಗೋವಷ್ಟು. ಆಮೇಲೆ ಬೇಕಿದ್ದರೆ ಪ್ಲ್ಯಾನ್ ಮಾಡಿಕೊಂಡು ಮಿಕ್ಕಿದ್ದೆಲ್ಲ ತರಕಾರಿನ ತೊಗೊಳ್ಳೋಣ ಅಂತ ಹೇಳಿ.
ಇನ್ನು ಅಡುಗೆ ಕೆಲಸನೂ ಕೂಡ ಮುಗೀತು. ಇಷ್ಟೊತ್ತು ಬರೀ ಕ್ಲೀನ್ ಮಾಡೋದೇ ಆಗೋಗ್ಬಿಟ್ಟಿದೆ ನನಗೆ. ಈ ಥರ ಫುಲ್ ಕ್ಲೀನ್ ಮಾಡಿಬಿಟ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಇನ್ನು ಇವಾಗ ಟೈಮ್ ನೋಡಿ, 9:45. ಇವಾಗ ನಾವು ಊಟ ಮಾಡ್ತಿರೋದು. ಕೆಲಸ ಅಂದ್ರೇ ಹಂಗೆ ಟೈಮ್ ಹೋಗೇ ಬಿಡುತ್ತೆ. ಇನ್ನು ಆಂಟಿ ಸ್ವಲ್ಪ ಹಾಗಲಕಾಯಿ ಗೊಜ್ಜನ್ನ ತೊಗೊಂಡು ಬಂದಿದ್ದಾರೆ. ನನಗೆ ಮಾಡ್ಕೊಳ್ಳಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಪಾಪ ಮಾಡ್ಕೊಂಡು ತಂದ್ಕೊಟ್ಬಿಟ್ಟಿದ್ರು. ಇನ್ನು ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಸ್ವಲ್ಪ ಚಪಾತಿ ಮಾಡ್ಕೊಂಡಿದ್ದೀನಿ. ಹಾಗಲಕಾಯಿ ಗೊಜ್ಜಿಗೆಲ್ಲ ಚಪಾತಿ ರೊಟ್ಟಿ ಇದ್ರೇ ಚೆಂದ, ಅನ್ನ ಎಲ್ಲ ಇದ್ರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಚಪಾತಿನೇ ಮಾಡಿದೆ. ಅಪ್ಪನೂ ಕೂಡ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದಾರೆ. ನಾವು ಹೊರಡೋ ದಿನ ಹನಿ ಬೀಳ್ತಿತ್ತು, ಹನಿಲೂ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ರು. ಇನ್ನು ಯಾವಾಗಲೂ ಕೂಡ ರಾತ್ರಿ ಹೊತ್ತು ಫ್ಯಾನ್ ಬೇರೆ ಹಾಕೊಂಡು ಮಲ್ಕೊತಾರೆ. ಈ ಬೇಸಿಗೆ ಅಂದರೆ ಶುರು ಅವ್ರಿಗೆ ಫ್ಯಾನ್ ಇರಲೇಬೇಕು. ಕೆಲವೊಬ್ಬರಿಗೆ ಫ್ಯಾನ್ ಯೂಸ್ ಮಾಡೋದ್ರಿಂದ ಶಾರ್ಟ್ನೆಸ್ ಬ್ರೀತಿಂಗ್ ಕೂಡ ಬರ್ತಿರುತ್ತೆ. ನಾನು ಬೇಡ ಅಂದ್ರೂ ಕೇಳಲ್ಲ, ಅವ್ರು ಫ್ಯಾನ್ ಹಾಕ್ಬಿಡ್ತಾರೆ. ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಡೀಪ್ ಬ್ರೀತ್ನ ಕೊಟ್ಬಿಡ್ತೀನಿ. ಇದು ನೀವು ನೋಡಿರ್ಬೋದು, ಲಾಸ್ಟ್ ಟೈಮ್ ಕೂಡ ನಾನು ವ್ಲಾಗಲ್ಲಿ ತೋರಿಸಿದ್ದೆ.
ಅವ್ರಿಗೆ ಸ್ವಲ್ಪ ನೆಗಡಿ, ಕೆಮ್ಮು ಅಥವಾ ಗಂಟ್ಲು ನೋವು ಬರ್ತಿದೆ ಅಂದ ತಕ್ಷಣವೇ ಅವರು ಇದನ್ನು ತೊಗೊಂಡ್ಬಿಡ್ತಾರೆ. ಇದರಲ್ಲಿ ಪುಷ್ಕರ ಮೂಲ, ಯಷ್ಟಿಮಧು, ಪಿಪ್ಪಲಿ ಅಂತ 11 ತರಹದ ಆಯುರ್ವೇದಿಕ್ ಪವರ್ಫುಲ್ ಹರ್ಬ್ಸ್ ಇದೆ.
ಇದನ್ನು ಕುಡಿದ ತಕ್ಷಣ ಹೇರ್ ಬ್ಲ್ಯಾಕೇಜ್ನ ರಿಮೂವ್ ಮಾಡಿ ಈಸಿಯಾಗಿ ಉಸಿರಾಡ್ಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ
ನಮ್ಗೆ ಯಾವುದೇ ಥರ ಕೆಮ್ಮು, ನೆಗಡಿ, ಎದೆ ನೋವು, ಅಸ್ತಮಾ, ಗಂಟ್ಲು ನೋವು ಇರ್ಬೋದು ಅಥವಾ ಶಾರ್ಟ್ನೆಸ್ ಬ್ರೀತಿಂಗು, ಲಂಗ್ಸ್ ಅಲರ್ಜಿ, ಈ ಥರ ಯಾವುದೇ ಥರ ಸಮಸ್ಯೆ ಇದ್ದರೂ ಕೂಡ ಇದು ಬೇಗನೆ ರಿಲೀಫ್ ಕೊಟ್ಬಿಡುತ್ತೆ.
Amrithnoni Deep Breathe ಬಂದು 100% ಸೇಫ್ ಆಗಿರುತ್ತೆ. ಹಾಗೆ GMP ಮತ್ತು ಆಯುಷ್ ಸರ್ಟಿಫೈಡ್ ಕೂಡ ಆಗಿದೆ. ನಿಮ್ಮನೇಲೂ ಯಾರಿಗಾದ್ರೂ ಲಂಗ್ಸ್ ಇನ್ಫೆಕ್ಷನ್ ಇರ್ಬೋದು, ಅಸ್ತಮಾ ಈ ಥರ ಏನಾದರೂ ಸಮಸ್ಯೆ ಇದ್ದರೆ ನಾನು ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ನ ಕೊಟ್ಟಿರ್ತೀನಿ. ನೀವು ಕೂಡ ಫ್ರೀ ಕನ್ಸಲ್ಟೇಷನ್ ಪಡ್ಕೊಂಡು ಇದನ್ನು ಬೈ ಮಾಡಿ.
ಇನ್ನು ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿ ಎಲ್ಲ ಕೆಲಸ ಮುಗಿಸಿ ಮಲಗೋ ಅಷ್ಟರಲ್ಲೇ ಸುಮಾರು 11 ಗಂಟೆ ಆಗಿತ್ತು. ಇನ್ನು ಬೆಳಗ್ಗೆ ಬೇಗನೆ ಎದ್ದು ದೇವ್ರ ಮನೆಯೂ ಕೂಡ ಸ್ವಚ್ಛ ಮಾಡೋಣ ಅಂತೇಳಿ ನಾನು ರೆಡಿ ಮಾಡ್ಕೊತಾ ಇದ್ದೆ. ರಾತ್ರಿನೇ ಸ್ವಚ್ಛ ಮಾಡಿ ಮಲಗಲಿಲ್ಲ ನಾನು, ಟೈಮ್ ಆಗಿಬಿಟ್ಟಿತ್ತು ಅಂತೇಳಿ ಹಂಗೆ ಮಲ್ಕೊಂಡ್ಬಿಟ್ಟೆ. ಇನ್ನು ಅಪ್ಪು ಹೊರಗಡೆ ಗಾರ್ಡನಿಂಗ್ ಕೆಲಸನೆಲ್ಲ ಅವರು ನೋಡ್ಕೊತಾ ಇದ್ದಾರೆ. ಸ್ವಲ್ಪ ಮಣ್ಣೆಲ್ಲ ಬಿದ್ದು ಆ ಟೈಲ್ಸ್ ಎಲ್ಲ ಒಂದು ಸ್ವಲ್ಪ ಗಲೀಜಾಗಿರೋ ಥರ ಆಗಿತ್ತು. ಹಾಗೆ ಒಂದೆರಡು ಗಿಡ ಹಾಳಾಗಿತ್ತು, ಇನ್ನೆಲ್ಲ ಚೆನ್ನಾಗಿತ್ತು, ಎರಡೇ ಎರಡು ಹಾಳಾಗಿತ್ತಲ್ಲ ಅದನ್ನೆಲ್ಲ ತೆಗೆದಿಡ್ತಾ ಇದ್ದಾರೆ. ಹಾಗೆ ಸ್ವಿಂಗ್ನ ನಾವು ಹೊರಗಡೆ ಹಾಕಬೇಕು ಅಂತಲೇ ನಾವು ತೊಗೊಂಡಿದ್ದು, ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿದ್ದು. ಆದರೆ ಅದು ಯಾಕೋ ಆ ಜಾಗಕ್ಕೆ ಸರಿಯಾಗಿ ಕೂರ್ತಾನೆ ಇರಲಿಲ್ಲ. ನಾವೇನಾದರೂ ಅಲ್ಲಿ ಸ್ವಿಂಗ್ ಹಾಕಬೇಕು ಅಂದರೆ ಈ ಪಾಟ್ಸ್ನೆಲ್ಲ ತೆಗಿಬೇಕು. ಹಾಗಾಗಿ ನನಗೆ ಯಾಕೋ ಮನಸ್ಸಾಗಲಿಲ್ಲ, ಬೇಕಿದ್ದರೆ ಇದನ್ನು ಒಳಗಡೆನೇ ಇಟ್ಕೊಂಬಿಡೋಣ, ಆದರೆ ಗಿಡ ಮಾತ್ರ ಇರಲೇಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಒಳಗಡೆ ತಂದಿಟ್ಟು ಅವರು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನು ನಾನು ಅಷ್ಟರಲ್ಲಿ ದೇವ್ರ ಮನೆ ಸ್ವಚ್ಛ ಮಾಡ್ಕೊಂಬಿಡೋಣ ಅಂತೇಳಿ ದೇವ್ರ ಮನೆ ಸ್ವಚ್ಛ ಮಾಡ್ತಿದ್ದೀನಿ. ಹೂವು ಎಲ್ಲ ಫುಲ್ಲು ಹೆಂಗಾಗಿತ್ತು ಅಂದರೆ ಒಣಗೋಗ್ಬಿಟ್ಟಿತ್ತು. ಹಿಂಗೆ ಮುಟ್ಟಿದ್ರೆ ಸಾಕು ಹೂವು ಪುಡಿ ಪುಡಿ ಆಗ್ತಿತ್ತು, ಅಷ್ಟು ಒಣಗ್ಬಿಟ್ಟಿತ್ತು. ನನಗೆ ಒಂಥರ ಆಗ್ತಿತ್ತು ದೇವ್ರ ಮನೆನ ನೋಡಲಿಕ್ಕೆ, ಏನಪ್ಪ ಹಿಂಗಾಗ್ಬಿಟ್ಟಿದೆಯಲ್ಲ ಅಂತ. ಆಮೇಲೆ ನೀಟಾಗಿ ಕ್ಲೀನ್ ಮಾಡಿ ಪೂಜೆ ಮಾಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಗಿದ್ದು ಇವತ್ತು. ಇನ್ನು ಈ ಕಡೆ ದೇವ್ರ ಮನೆಯನ್ನೆಲ್ಲ ನಾನು ರೆಡಿ ಮಾಡ್ಕೊಂಡ್ಬಿಟ್ಟೆ. ಇನ್ನು ಆ ಕಡೆ ಅಪ್ಪು ಬಂದು ಹೊರಗಡೆನೂ ಕೂಡ ಪಾಟೆಲ್ಲ ನೀಟಾಗಿ ಜೋಡಿಸಿದ್ದಾರೆ ನೋಡಿ. ಮೊದಲು ಒಂದು ನಾವಿಲ್ಲಿ ಸ್ಟ್ಯಾಂಡ್ ಥರ ಇಟ್ಟಿದ್ವಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ರು. ಆ ಓಡಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಅದಲ್ಲದೆ ನಾನು ಬೇರೆ ಈಚೆ ಕುತ್ಕೊಳ್ತಾ ಇರ್ತೀನಲ್ವ, ನನಗೊಂಚೂರು ಇಕ್ಕಟ್ಟಾಗತ್ತೆ ಅಂತೇಳಿ ಅದನ್ನು ತೆಗೆದ್ಬಿಟ್ಟು ಮಿಕ್ಕಿದ ಪಾಟ್ಗಳನ್ನೆಲ್ಲ ನಾವು ಈ ಮನೆಗೆ ಬಂದಾಗ ಈ ಥರ ಜೋಡಿಸಿದ್ದು, ಅದೇ ಥರ ಇವಾಗ ಮತ್ತೆ ಜೋಡಿಸಿದ್ದಾರೆ. ನೀಟಾಗಿ ಕಾಣಿಸ್ತಾ ಇತ್ತು. ಇನ್ನು ಅವರು ಗ್ಲಾಸ್ ಕೂಡ ತುಂಬ ಗಲೀಜಾಗ್ಬಿಟ್ಟಿತ್ತು ಎದುರುಗಡೆದು. ಅದನ್ನು ಅದೆಷ್ಟು ಟೈಮ್ ತೊಗೊಂಡು ಕ್ಲೀನ್ ಮಾಡಿದ್ದಾರೆ ಅಂದರೆ ಸುಮಾರು ಒಂದು ಮುಕ್ಕಾಲು ಗಂಟೆ ಅದು ಕ್ಲೀನ್ ಮಾಡಲಿಕ್ಕೆ ಆಗೋಗ್ಬಿಟ್ಟಿದೆ, ಅಷ್ಟು ಗಲೀಜಾಗ್ಬಿಟ್ಟಿತ್ತು. ಏನಕ್ಕೋ ಗೊತ್ತಿಲ್ಲ, ಧೂಳು ಆ ಮಣ್ಣು ಎಲ್ಲ ಸೇರಿ ಒಂಥರ ಕಲೆ ಕಲೆ ಎಲ್ಲ ಅದ್ರ ಮೇಲೆ ಉಳ್ಕೊಂಡ್ಬಿಟ್ಟಿತ್ತು. ಇನ್ನು ಅವರು ಬ್ರಷ್ ತೊಗೊಂಡು ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿದ್ರು. ಈ ಕೆಲಸ ಮುಗಿಸೋ ಅಷ್ಟರಲ್ಲೇ ಸುಮಾರು ಒಂದು ಮೂರು ಗಂಟೆ ಕಾಲ ಆಯಿತು ಅಂತ ಅನ್ಕೋತೀನಿ. ಇನ್ನು ಅವ್ರು ಅದನ್ನು ಮಾಡ್ಕೊತಿರ್ಲಿ, ನಾನು ಅಷ್ಟರಲ್ಲಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ನೈವೇದ್ಯಕ್ಕೆ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ರಾಮನವಮಿ ಅಂದರೆ ಎಲ್ಲರ ಮನೇಲೂ ಮಾಮೂಲಿಯಾಗಿ ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿ ಇದ್ದೇ ಇರುತ್ತೆ ಅಲ್ವಾ. ನಮ್ಮ ಮನೇಲೂ ಕೂಡ ಅದನ್ನೇ ಮಾಡ್ತಿದ್ದೀನಿ. ಆ ರೆಸಿಪಿ ಎಲ್ಲ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಹಾಗಾಗಿ ನಾನು ರೆಸಿಪಿನೆಲ್ಲ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ. ಅದಲ್ಲದೆ ನನಗೂ ಕೂಡ ಸುಸ್ತಾಗ್ಬಿಟ್ಟಿತ್ತು. ನಿನ್ನೆ ಬೇರೆ ಲೇಟಾಗಿ ಮಲ್ಕೊಂಡ್ವಾ, ಇನ್ನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ನ. ದೇವ್ರ ಮನೆ ಸ್ವಚ್ಛ ಮಾಡಲಿಕ್ಕೇ ಸುಮಾರು ಒಂದು 2 ಗಂಟೆ ಕಾಲ ಟೈಮ್ ತಗೊಳುತ್ತೆ, ನೀಟಾಗಿ ಕ್ಲೀನ್ ಮಾಡಬೇಕು. ಇನ್ನು ಅಡುಗೆ ಗಿಡ್ಗೆ ಅಂದರೆ ಇನ್ನೂ ಸ್ವಲ್ಪ ಲೇಟ್ ಆಗಿಬಿಡತ್ತೆ ಅಂತ ಹೇಳ್ಕೊಂಡು ನಾನು ರೆಸಿಪಿನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಇನ್ನು ಪಾನಕ ಎಲ್ರಿಗೂ ಮಾಡೋದು ಗೊತ್ತೇ ಇರುತ್ತಲ್ವ, ಸ್ವಲ್ಪ ಮಸ್ಕ್ ಮೆಲನ್ನ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಏಲಕ್ಕಿ ಹಾಗೆ ಒಣ ಶುಂಠಿನ ಹಾಕಿ ಗ್ರೈಂಡ್ ಮಾಡ್ತೀನಿ ನಾನು. ಅದಾದಮೇಲೆ ಬೆಲ್ಲ ಕರಗಿಸ್ಬಿಟ್ಟು ಸ್ವಲ್ಪ ಮಸ್ಕ್ ಮೆಲನ್ನ ಕಟ್ ಮಾಡಿ ಹಾಕ್ಕೊಂಡು ನಿಂಬೆಹಣ್ಣು ಹಾಕ್ಬಿಟ್ರೆ ಆಯಿತು. ಕೆಲವೊಬ್ಬರು ಹುಣಸೆಹಣ್ಣಿನ ರಸ ಕೂಡ ಹಾಕಿ ಮಾಡ್ತಾರೆ, ಅದು ಕೂಡ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಆದರೆ ನಮ್ಮನೇಲಿ ನಾನು ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ. ಹಾಗಾಗಿ ನಾನು ಹುಣಸೆಹಣ್ಣಿನ ಬದಲು ನಿಂಬೆಹಣ್ಣು ಹಾಕ್ತೀನಿ, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ತೀನಿ ಒಂದು ಕರ್ಬೂಜದ ಹಣ್ಣು ತೊಗೊಂಡಿದ್ರೆ ಚೆನ್ನಾಗಿರುತ್ತೆ. ಈ ಸಲ ಅಂತೂ ಪಾನಕ ತುಂಬ ಟೇಸ್ಟಿಯಾಗಿ ಬಂದಿತ್ತು, ನನಗೂ ಅಪ್ಪುಗೂ ಜಾಸ್ತಿನೇ ಇಷ್ಟ ಆಯಿತು. ಇನ್ನು ಅದಾದಮೇಲೆ ಸ್ವಲ್ಪ ಮಸಾಲ ಮಜ್ಜಿಗೆ ಕೂಡ ಮಾಡ್ಕೊಂಬಿಡೋಣ ಅಂತೇಳಿ ಅದಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮಾಮೂಲಿಯಾಗಿ ಶುಂಠಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಹಾಗೆ ಕರಿಬೇವಿನ ಸೊಪ್ಪು ಇದನ್ನು ಕುಟ್ಕೊಂಡು ಬಿಡ್ತೀನಿ. ಕೊತ್ತಂಬರಿ ಸೊಪ್ಪನ್ನ ಕೂಡ ಒಂಚೂರು ಹಾಕ್ಕೊಂಡು ಕುಟ್ಕೊತೀನಿ. ಅದಾದಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ. ಕೆಲವೊಬ್ಬರು ಸೋದಿಸ್ತಾರೆ, ನಾನು ಸೋಸ್ಲಿಕ್ಕೆಲ್ಲ ಹೋಗಲ್ಲ, ಹಂಗೆ ಬಿಟ್ಬಿಡ್ತೀನಿ ಅದರೊಳಗಡೆನೇ. ನುಣ್ಣಗೆ ಕುಟ್ಕೊಂಡಿರ್ತೀನಲ್ಲ ಹಾಗಾಗಿ. ಇನ್ನು ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ. ಈ ಸಲ ನಾನು ಮಾವಿನಕಾಯಿ ಮಸಾಲ ಚಿತ್ರಾನ್ನ ಮಾಡ್ತಾಯಿದ್ದೀನಿ.
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಮಾಮೂಲಿಯಾಗಿ ನಾವು ಚಿತ್ರಾನ್ನ ಮಾಡ್ಕೊತಾನೆ ಇರ್ತೀವಿ, ಆದರೆ ಈ ಥರ ಮಸಾಲ ಚಿತ್ರಾನ್ನ ಮಾಡಿರಲಿಕ್ಕಿಲ್ಲ. ಈ ಮಸಾಲ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಳಿಕ್ಕೆ ಮೊದಲು ಒಂದು ಜಾರ್ಗೆ ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಕಾಳನ್ನ ತೊಗೊಂಡಿದ್ದೀನಿ, 1 ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಳ್ತಾ ಇದ್ದೀನಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು 1/4 ಇಂಚಿನಷ್ಟು ಶುಂಠಿ, ಇಷ್ಟನ್ನು ತೊಗೊಂಡ್ಬಿಟ್ಟು ಅದ್ರ ಜೊತೆಗೆ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ತಗೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕಿ ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು, ಇಲ್ಲ ಹಂಗೆ ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು. ನಾನು ನೀರೆಲ್ಲ ಹಾಕ್ಲಿಕ್ಕೆ ಹೋಗಲಿಲ್ಲ, ಹಂಗೇ ಗ್ರೈಂಡ್ ಮಾಡಿಕೊಂಡೆ. ತೆಂಗಿನಕಾಯಲ್ಲೇ ನೀರಿನ ಅಂಶ ಇರುತ್ತಲ್ಲ ಹಾಗಾಗಿ. ಇನ್ನು ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಕಡಲೆ ಬೀಜನ ಹಾಕ್ಕೊಂಡು ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಕಡಲೆ ಬೀಜನ ನಮಗೆ ಚಿತ್ರಾನ್ನ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಇದಕ್ಕೆಲ್ಲ ಕಡಲೆ ಬೀಜನ ಸಪ್ರೇಟಾಗಿ ಈ ಥರ ಹುರಿದು ಎತ್ತಿಟ್ಕೊಂಡು ಕೊನೇಲಿ ಹಾಕ್ಕೊಟ್ರೆ ತಿನ್ಲಿಕ್ಕೆ ಒಂಥರ ಇಷ್ಟ ಆಗೋದು. ಮೊದಲೇ ಹಾಕ್ಬಿಟ್ರೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಮೊದಲೇನೆ ಹುರಿದು ಎತ್ತಿಟ್ಕೊತಿದ್ದೀನಿ. ಇನ್ನು ಗೋಡಂಬಿನೂ ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡೆ. ಇನ್ನಿವಾಗ ಅದೇ ಎಣ್ಣೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 3ನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಒಂಚೂರು ಇಂಗನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು, ಒಗ್ಗರಣೆ ಹಾಕೊಳ್ಳೋದು ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ. ಇನ್ನಿದ್ರ ಜೊತೆಗೆ ಒಂದು 4 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪೆಲ್ಲ ಚಿಟಪಟ ಅಂತಿದೆ ಅನ್ನುವಾಗ ಮಾವಿನಕಾಯಿನ ತುರಿದಿಟ್ಕೊಂಡಿದ್ದು ನೋಡಿ, ಒಂದು ಮಾವಿನಕಾಯಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಗಿಳಿ ಮಾವಿನಕಾಯಿ ಅಥವಾ ತೋತಾಪುರಿ ಮಾವಿನಕಾಯಿ ಅಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಮಾವಿನಕಾಯಲ್ಲೇ ಟ್ರೈ ಮಾಡಿ, ತುಂಬ ಹುಳಿನೂ ಆಗಲ್ಲ, ಹಾಗೆ ಹುಳಿ ಇಲ್ಲ ಅನ್ನೋಂಗೂ ಇರಲ್ಲ, ಸರಿಯಾಗಿರುತ್ತೆ. ಇವಾಗ ಒಂಚೂರು ಅರಿಶಿನದ ಪುಡಿ ಹಾಕಿ ಈ ಮಾವಿನಕಾಯ್ದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು, ಚೂರು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಮತ್ತೆ 1ರಿಂದ 2 ನಿಮಿಷ ಲೋ ಫ್ಲೇಮಲ್ಲೇ ಚೂರು ಹಂಗೆ ಕೈ ಆಡಿಸ್ಕೊಳ್ಬೇಕು. ಆ ಮಸಾಲೆ ಮತ್ತು ಮಾವಿನಕಾಯಿ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಕೊನೆಯಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟು ಮಾಡಿಕೊಂಡ್ರೆ ಮಸಾಲ ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿ ಹೋಗ್ಬಿಡುತ್ತೆ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟೀಲಿ ಮಾಡ್ಕೊಂಡಿದ್ದೆ ಅಲ್ವಾ, ಅಂದರೆ ಒಂದು 4 ಜನಕ್ಕೆ ಆಗೋ ಥರ ಮಾಡ್ಕೊಂಡಿದ್ದೆ. ಅದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ, ನಾಳೆನೂ ಕೂಡ ತಿನ್ಕೊಳ್ಬೋದು ಅಂತ ಹೇಳಿ. ಇನ್ನಿವಾಗ ಮಿಕ್ಕಿರೋ ಗೊಜ್ಜಿಗೆ ರೈಸ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಆಗಲೇ ನಾವು ಫ್ರೈ ಮಾಡಿಟ್ಕೊಂಡಿದ್ದು ನೋಡಿ ಕಡಲೆ ಬೀಜ ಮತ್ತು ಗೋಡಂಬಿ, ಅದನ್ನು ಸೇರಿಸ್ಕೊಂಡೆ. ನಾವು ಬಟಾಣಿ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಬಟಾಣಿ ಬೇಡ ನಮ್ಗೆ ಇಷ್ಟ ಆಗಲ್ಲ ಅಂದರೆ ಈ ಥರ ಕಡಲೆ ಬೀಜ ಹಾಕ್ಕೊಂಡು ಮಾಡ್ಕೊಳ್ಬೋದು. ಇಷ್ಟು ಮಾಡಿಕೊಂಡ್ರೆ ಆಯಿತು. ಇನ್ನು ದೇವರಿಗೆ ನೈವೇದ್ಯ ಮಾಡಿಬಿಡೋಣ. ಅದಾದಮೇಲೆ ನಾವು ತಿನ್ಕೊಳ್ಳೋಣ ಅಂತ ಹೇಳಿ ಮೊದಲು ದೇವರಿಗೆಲ್ಲ ನೈವೇದ್ಯ ಮಾಡ್ತಾಯಿದ್ದೀನಿ. ಮನೇಲಿ ಮಣ್ಣಿನ ಪಾತ್ರೆಗಳು ಸುಮಾರಷ್ಟಿದೆ ಅಲ್ವಾ, ಹಾಗಾಗಿ ಅದರಲ್ಲೇ ನೈವೇದ್ಯ ಮಾಡ್ತಿದ್ದೀನಿ. ನನಗೆ ಈ ಥರ ಹಬ್ಬ ಎಲ್ಲ ಬಂತು ಅಂದರೆ ಬಾಳೆ ಎಲೆ ಮನೇಲಿರಬೇಕು, ಬಾಳೆ ಎಲೆಯಲ್ಲೇ ನಾವು ಊಟ ಮಾಡಬೇಕು, ನೈವೇದ್ಯ ಮಾಡಲಿಕ್ಕೂ ಕೂಡ ಇಷ್ಟ ಆಗುತ್ತೆ. ಆದರೆ ಈ ಸಲ ಅಷ್ಟಿರಲಿಲ್ಲ ಬಾಳೆ ಎಲೆ, ಒಂದೇ ಒಂದು ಇದ್ದಿದ್ದು, ಅದು ಕೂಡ ಪುಟ್ಟದಾಗಿತ್ತು. ಅದನ್ನೇ ಆ ತಟ್ಟೆ ಶೇಪ್ಗೆ ಕಟ್ ಮಾಡಿಬಿಟ್ಟು ಇವಾಗ ಅದ್ರ ಮೇಲೆ ಎಲ್ಲನೂ ಕೂಡ ಇಟ್ಟು ನೈವೇದ್ಯ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಹಾಗಾಗಿ ಮಾವಿನ ಹಣ್ಣು ಕೂಡ ಇಟ್ಟಿದ್ದೀನಿ. ಊರಿಂದ ತಂದಿದ್ದೆಲ್ಲ, ನಾವು ರಾತ್ರಿ ಹೊರಗಡೆ ಹೋಗಿದ್ನಲ್ಲ ಅಲ್ಲಿಂದ ತೊಗೊಂಡು ಬಂದಿದ್ದು. ಇವಾಗಂತೂ ಮಾವಿನ ಹಣ್ಣು ಅಂದ್ರೇ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತಿರುತ್ತೆ. ಈ ಸೀಸನ್ ಮುಗಿಯೋವರೆಗೂ ಎಲ್ಲರೂ ಕೂಡ ಎಷ್ಟಾಗುತ್ತೋ ಅಷ್ಟು ಕೂಡ ತಿಂದು ಆಸೆ ತೀರಿಸ್ಕೊಂಬಿಟ್ಟಿರ್ತಾರೆ. ಇನ್ನು ನನಗೆ ಅಷ್ಟು ಒಳ್ಳೇದು ಸಿಕ್ಕಿರಲಿಲ್ಲ, ಒಂದೆರಡೇ ಎರಡು ಸ್ವಲ್ಪ ಸ್ವೀಟ್ ಇರುವಂಥ ಸಿಕ್ಕಿತ್ತು. ನೋಡಬೇಕು ಇನ್ನು ನೆಕ್ಸ್ಟ್ ಟೈಮ್ ಸಿಗುತ್ತಾ ಅಂತ ಹೇಳಿ. ಇನ್ನು ಪೂಜೆನೆಲ್ಲ ಮುಗಿಸ್ಬಿಟ್ಟು ನಾವಿವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೂ ಕೂಡ ಬಂದಿದ್ದೀವಿ. ಇದು ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಲಾಸ್ಟ್ ಟೈಮ್ ನಾವು ಹನುಮಾನ್ ಜಯಂತಿ ಇತ್ತಲ್ಲ ಆವಾಗ ಬಂದಿದ್ದು, ಆವಾಗ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದು. ಅದಾದಮೇಲೆ ಬಂದಿರಲಿಲ್ಲ. ಇನ್ನು ಇವಾಗ ರಾಮನವಮಿಗೆ ಬರ್ತಾ ಇರೋದು. ತುಂಬ ಜನ ಇದ್ದರು. ಇಲ್ಲಂತೂ ಯಾವಾಗಲೂ ಜನ ಇರ್ತಾರೆ. ಈ ಥರ ಹಬ್ಬ ಏನಾದರೂ ಆಯಿತು ಅಂದರೆ ತುಂಬ ಜನ ಇರ್ತಾರೆ. ಹಾಗೆ ಅಲ್ಲಿ ದೇವ್ರದ್ದು ಹಾಡು ಎಲ್ಲ ಹಾಡ್ತಿದ್ರಲ್ಲ, ಹಾಗಾಗಿ ನಾವು ಕೇಳಿಸ್ಕೊಂಡು ಕೂತಿದ್ದು. ಜಾಸ್ತಿ ಜನ ಇದ್ದರು ಅಂತೇಳಿ ನಾವೆಲ್ಲ ಕ್ಯೂನಲ್ಲಿ ನಿಂತಿರಲಿಲ್ಲ. ಅಪ್ಪನು ಮತ್ತು ಕೃಷ್ಣಣ್ಣನೂ ಕ್ಯೂನಲ್ಲಿ ನಿಂತಿದ್ದರು. ಅಲ್ಲಿ ದೇವಸ್ಥಾನದ ಹತ್ರ ಬಂದಾಗ ಬನ್ನಿ ಅಂತ ಹೇಳಿ. ಇನ್ನು ಸುಕೃತಿ ಅಂತೂ ಬಿಸಿಲಿಗೆ ಮಲ್ಕೊಂಡೇ ಬಿಟ್ಟಿದ್ಲು. ಎಲ್ಲರೂ ಒಟ್ಟಿಗೆ ಬಂದಿದ್ದು ಇವತ್ತು. ಅಷ್ಟು ಬಿಸಿಲಿತ್ತು. ಆದರೂ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು ಕೂತಿದ್ದು. ಒಂದು 2 ಅವರ್ ಆಯಿತು ಅಂತ ಅನ್ಕೋತೀವಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ. ಮಧ್ಯಾಹ್ನ ಹೋಗೋದು ಬೇಡ, ಸಂಜೆ ಹೋಗೋಣ ಅಂತಲೇ ಅಂದ್ಕೊಂಡಿದ್ದು. ಆದರೆ ತಿಂಡಿ ಎಲ್ಲ ಮುಗಿಸಿದ ತಕ್ಷಣ ಮೊದಲು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತೇಳಿ ಮಧ್ಯಾಹ್ನನೇ ದೇವಸ್ಥಾನಕ್ಕೆ ಬಂದಿದ್ದಾಯಿತು. ಇನ್ನು ಅಲಂಕಾರನೂ ಕೂಡ ಚೆನ್ನಾಗಿ ಮಾಡಿದರು. ನಾವು ಹೋದ ವರ್ಷ ಕೂಡ ಬಂದಿದ್ವಲ್ಲ, ಸೇಮ್ ಅದೇ ಥರ ನೀಟಾಗಿ ಅಲಂಕಾರ ಮಾಡಿದರು. ನಂಗೆ ಇಲ್ಲಿ ಬಂದಾಗ ಆ ಅಲಂಕಾರ ಮಾಡಿರ್ತಾರಲ್ಲ, ಅದನ್ನು ನೋಡಲಿಕ್ಕೆ ಜಾಸ್ತಿ ಇಷ್ಟ ಆಗೋದು. ಎಷ್ಟು ಚೆನ್ನಾಗಿ ಕಳಸನೆಲ್ಲ ಕೂರಿಸಿ ಹೂವು ಎಲ್ಲ ಹಾಕಿ ಪೂಜೆ ಎಲ್ಲ ನೀಟಾಗಿ ಮಾಡ್ತಿರ್ತಾರೆ. ಎಲ್ಲ ದೇವಸ್ಥಾನದಲ್ಲೂ ಹಿಂಗೇನೆ, ಬಟ್ ನಾವು ಇರೋ ಕಡೆ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರಂತ ನನಗನ್ಸುತ್ತೆ. ಇನ್ನು ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಕೂಡ ಇನ್ನು ಹೊರಟು. ಈ ಸಲನೂ ಕೂಡ ನಮಗೆ ಪ್ರಸಾದ ತೊಗೊಳ್ಲಿಕ್ಕಾಗಲಿಲ್ಲ. ಏನಂದರೆ ನಾವು ಲಾಸ್ಟ್ ಟೈಮ್ ಕೂಡ ಆ ಪ್ರಸಾದ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವ. ಆವಾಗಲೂ ಕೂಡ ತುಂಬ ಕ್ರೌಡ್ ಇತ್ತು. ಒಂದು 2-3 ಅವರ್ ಆಗ್ತಿತ್ತು ಅನ್ಕೋತೀವಿ ಅಲ್ಲಿ ನಿಂತ್ಕೊಂಡಿದ್ರೆ. ಅಷ್ಟು ಜನ ಇದ್ರಲ್ಲ ಅಂತ ಹೇಳ್ಬಿಟ್ಟು ಆ ವರ್ಷ ಕೂಡ ತಗೊಳ್ಳಿಲ್ಲ. ಇನ್ನು ಈ ವರ್ಷವೂ ಅಷ್ಟೇ ಕ್ರೌಡ್ ಇತ್ತು. ಇನ್ನು ಸುಕೃತಿ ತುಂಬ ಹಶ್ವಾದ್ರಲ್ಲಿ ತಡ್ಕೊಳ್ಳಲ್ಲ, ಸುಸ್ತಾಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಪ್ರಸಾದಕ್ಕೆ ಹೋಗಲಿಲ್ಲ. ಇನ್ನು ಹೋಟೆಲಿಗೆ ಬಂದು ಊಟ ಮಾಡ್ತಾಯಿದ್ದೀವಿ. ನಾವು ಇಲ್ಲಿ ಮುಗಿಸ್ಕೊಂಡು ಡಿ ಮಾರ್ಟ್ಗೂ ಕೂಡ ಹೋಗಬೇಕಿತ್ತು, ಹಾಗಾಗಿ ತಡ ಆಗಿಬಿಡುತ್ತೆ. ಇನ್ನು ಡಿ ಮಾರ್ಟ್ಗೆ ಹೋಗಿ ಶಾಪಿಂಗ್ ಅಂತ ನಿಂತ್ಕೊಂಡ್ರೆ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಾಗಾಗಿ ಫಸ್ಟು ಇಲ್ಲಿ ಬಂದು ಊಟನೆಲ್ಲ ಮುಗಿಸ್ಕೊಂಡು ಇವಾಗ ಡಿ ಮಾರ್ಟ್ಗೂ ಕೂಡ ಬಂದಿದ್ದೀವಿ. ನಂದು ಗ್ರಾಸರೀಸ್ ಎಲ್ಲ ಏನು ಜಾಸ್ತಿ ಏನು ತೊಗೊಳೋದಿರಲಿಲ್ಲ. ಇನ್ನು ಅಪ್ಪು ಏನೇನೋ ತೊಗೊಳ್ಬೇಕಿತ್ತಂತೆ, ಅವರು ಕೆಲವೊಂದಿಷ್ಟು ಥಿಂಗ್ಸ್ನೆಲ್ಲ ತೊಗೊಂಡ್ರು. ಇನ್ನು ನನಗೆ ಬಾತ್ರೂಮ್ ಪ್ರಾಡಕ್ಟ್ಸ್ ಎಲ್ಲ ಬೇಕಿತ್ತು, ಎಲ್ಲ ಖಾಲಿಯಾಗೋಗ್ಬಿಟ್ಟಿತ್ತು. ಕ್ಲೀನಿಂಗ್ ಪ್ರಾಡಕ್ಟ್ ಏನು ಬೇಕು ಎಲ್ಲನೂ ಕೂಡ ಖಾಲಿಯಾಗಿಬಿಟ್ಟಿತ್ತು. ಇನ್ನು ಅದನ್ನೆಲ್ಲ ತೊಗೊಳ್ಳೋಣ ಅಂತ ಹೇಳ್ಕೊಂಡು ನಾನು ಈ ಕಡೆ ತೊಗೊಳ್ತಾ ಇದ್ದೀನಿ. ಇನ್ನು ಗ್ರಾಸರೀಸ್ದೆಲ್ಲ ನಾನು ಕೆಲವೊಂದು ಲೀಸ್ಟ್ ಮಾಡ್ಕೊಂಡಿರಲಿಲ್ಲ. ನನಗೆ ಹೆಂಗೆ ಅಂದರೆ ಈ ಥರ ಡಿಮಾರ್ಟ್ಗೆ ಹೋಗ್ತಿದ್ದೀನಿ ಅಂದರೆ ಒಂದು 2 ದಿನ ಮುಂಚೆನೇ ಏನಿದೆ ಏನಿಲ್ಲ ಎಲ್ಲನೂ ಕೂಡ ಲೀಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಅಲ್ಲಿ ಹೋದ್ಮೇಲೆ ಒಂದು ತೊಗೊಂಡು ಒಂದು ಬಿಟ್ಟು ಬರೋದೆಲ್ಲ ಬೇಡ ಅಂತ. ಈ ಸಲ ಟೈಮೇ ಇರಲಿಲ್ಲ, ಊರಿಂದ ನಿನ್ನೆ ಬಂದಿದ್ದು, ಇವತ್ತು ಶಾಪಿಂಗ್ ಬಂದಿದ್ದಲ್ವ, ಹಾಗಾಗಿ ಸರಿ ಹೋಗಲ್ಲ. ಏನು ಬೇಕು ಅಂದರೆ ಕಣ್ಣಿಗೆ ಮನೇಲಿ ಏನೇನು ಖಾಲಿಯಾಗಿದೆ ಅನ್ನೋ ಕಾಣಿಸ್ತು ನೋಡಿ, ಅದನ್ನು ಮಾತ್ರ ತೊಗೊಂಡಿದ್ದು.
ಯಾವುದು ಇದಾ? ಇದು ವಾಪಸ್ ಇಡು. ಇದು ವಾಪಸ್ ಇಟ್ಟರೆ ಅದು ಕೊಡಿಸ್ತೀನಿ. ಇದು ಬೇಕಾ ಅದು ಬೇಕಾ? ಇದು ಬೇಕಾ ಅದು ಬೇಕಾ? ಹಾಂ ಹಾಂ, ನಿಮ್ಮ ಡ್ಯಾಡಿ ಹತ್ರ ತೆಗೆಸ್ಕೊ. ನಾನು ಒಂದೇ ಕೊಡ್ಸೋದು. ಇದು ಬೇಕಾ ಅದು ಬೇಕಾ ಅಷ್ಟೇ. ಹಾಂ, ಬೇಡ. ಹಾಂ, ತಗೊಂಡ್ಲಿ ಬಿಡು, ನಮ್ಗೆ ಬೇಡ ಅದೆಲ್ಲ. ಹಾಂ, ಆಯ್ತು, ತಗೊಂಡ್ಲಿ.
ಅಮ್ಮ ಇದು ಚೆನ್ನಾಗಿದೆ ಅಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ಹಿಂಗೆ ಮಾಡಿದ್ರೆ
ಹಾಂ, ಇದು ವಾಪಸ್ ಇಟ್ರು, ಇದು ವಾಪಸ್ ಇಟ್ಟರೆ ಅದು ಕೊಡ್ತೀನಿ.
ಇದೆರಡು ಕೊಡಿಸ್ಬಿಡು ಮಮ್ಮ ಅನ್ನು.
ಇನ್ನೇನು ಕೇಳಂಗಿಲ್ಲ.
ಆಯ್ತು,
ಹಾಂ, ಇನ್ನೇನು ಕೊಡ್ಸಲ್ಲ, ಸರಿನಾ? ಇನ್ನೇನು ತಗೊಳಂಗಿಲ್ಲ ನೀನು. ವಾಪಸ್ ಎಲ್ಲ ಇಡು ಇಲ್ಲಿ, ಹಾಕು ಇಲ್ಲಿ.
ಇಡಲ್ಲ ಅವಳು,
ಹಾಂ, ಇದು ಹಾಕು, ಇದು ಇಲ್ಲಿಕ್ಕು.
ಅವಳಿಗೆ ಅದು ಜಾಸ್ತಿ ಇಷ್ಟ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ.
ಇನ್ನು ನನಗೆ ಸ್ಲಿಪ್ಪರ್ ತೊಗೊಳ್ಬೇಕಿತ್ತು, ಅಂದರೆ ಡೈಲಿ ಯೂಸ್ ಮಾಡಲಿಕ್ಕೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಿದ್ದೆ. ಡಿ ಮಾರ್ಟಲ್ಲಿ ತೊಗೊಂಡ್ರೆ ಏನು ಗೊತ್ತಾ, ತುಂಬ ದಿನ ಬಾಳಿಕೆ ಬರುತ್ತೆ ಸ್ಲಿಪ್ಪರ್ಸ್ ಎಲ್ಲ. ಹಾಗಾಗಿ ನಾನು ಇಲ್ಲಿ ತೊಗೊಳ್ಲಿಕ್ಕೆ ಇಷ್ಟಪಡ್ತೀನಿ, ರಫ್ ಯೂಸ್ ಕೂಡ ಮಾಡ್ಬೋದು ಅಂತ. ಇನ್ನು ಸುಕೃತಿಗೂ ಕೂಡ ಒಂದು ಸ್ಲಿಪ್ಪರ್ ತೊಗೊಳ್ತಿದ್ದಾರೆ ನೋಡಿ. ಅವಳು ಪಿಂಕ್ ಕಲರೇ ಹುಡುಕೊಂತಾಳೆ ಎಲ್ಲೋದ್ರೂ ಕೂಡ. ಈಗ ಸ್ಲಿಪ್ಪರ್ ಒಂಥರ ಕ್ಯೂಟಾಗಿ ಚೆನ್ನಾಗಿತ್ತು. ನಾವೇನಾದರೂ ಗ್ರ್ಯಾಂಡಾಗಿರೋ ಫ್ರಾಕೆಲ್ಲ ಹಾಕಿದಾಗ ಒಂಥರ ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅದೊಂದು ಜೊತೆ ಸ್ಲಿಪ್ಪರ್ ತೊಗೊಂಡು. ಇನ್ನೊಂದು ಕಾರ್ನ ತೊಗೊಂಡಿದ್ರು, ಅದೇನೋ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಅದನ್ನು ರಿಟರ್ನ್ ಮಾಡ್ತಿದ್ದಾರೆ. ಅದಾಗಲೇ ಪೇ ಮಾಡಿಬಿಟ್ಟಿದ್ದೆವು ನಾವು, ಪೇ ಮಾಡಿ ಬಿಲ್ಲೆಲ್ಲ ಆಗೋಗ್ಬಿಟ್ಟಿತ್ತಲ್ವ, ಅದಾದಮೇಲೆ ಚೆಕ್ ಮಾಡಿದ್ರೆ ಅದು ಸರಿಗೆ ವರ್ಕ್ ಆಗ್ತಾಯಿರಲಿಲ್ಲ. ಇನ್ನು ಇಲ್ಲೇನೇ ಕೌಂಟ್ರು ಕೂಡ ಇರುತ್ತಲ್ವ, ನಾವೇನಾದರೂ ಆ ಥರ ಇಷ್ಟ ಆಗಿಲ್ಲ ಅಂದರೆ ಅಲ್ಲಿ ಎಕ್ಸ್ಚೇಂಜ್ ಕೂಡ ಮಾಡ್ಕೊಳ್ಬೋದು, ಅಂದರೆ ಅಮೌಂಟ್ನ ರಿಟರ್ನ್ ಕೊಡ್ತಾರೆ ಅವರು ಕೊಟ್ಬಿಟ್ರೆ.
ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಹತ್ತತ್ರ ಒಂದು 8 ಗಂಟೆ ಆಗಿತ್ತು ಅನ್ಕೋತೀನಿ. ಇನ್ನು ಮನೆಗೆ ಬಂದು ಅಡುಗೆಗೆ ರೆಡಿ ಮಾಡ್ಕೊಂಬಿಡೋಣ ಅಂಥೇಳಿ ಅಡುಗೆಗೆ ರೆಡಿ ಮಾಡ್ತಿದ್ದೀನಿ. ಆಂಟಿ ಕೂಡ ಬಂದಿದ್ದರು, ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಹೀರೆಕಾಯಿ ಪಲ್ಯ ಮಾಡಿ ಸಿಂಪಲಾಗಿ ಚಪಾತಿ ಮಾಡೋಣ ಅಂದ್ಕೊಂಡೆ. ಅದಾದರೆ ಬೇಗ ಆಗುತ್ತೆ, ಆಂಟಿನೇ ಚಪಾತಿ ಮಾಡಿಕೊಟ್ಬಿಡ್ತಾರೆ ನನಗೆ. ಇನ್ನು ಪಲ್ಯನ ನಾನು ಮಾಡ್ಕೊತಾ ಇದ್ದೀನಿ. ಆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಯಾಕಂದರೆ ಇದು ಸಿಂಪಲ್ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ಮೊದಲೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೆ ಒಂದು 8ರಿಂದ 9 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇವತ್ತು ಒಂದು 3/4 kg ಹೀರೆಕಾಯಲ್ಲಿ ಮಾಡ್ತಿರೋದ್ರಿಂದ ಒಂಚೂರು ಈರುಳ್ಳಿನೆಲ್ಲ ಜಾಸ್ತಿ ತೊಗೊಂಡು ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ. ಇನ್ನಿಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಕಲರೆಲ್ಲ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹೀರೆಕಾಯಿನ ಹಾಕ್ಕೊಂಡು ಮತ್ತೆ ಹುರ್ಕೊಳ್ಬೇಕು. ನಾವು ಹೀರೆಕಾಯಿನ ಎಣ್ಣೆಲೇ ಸ್ವಲ್ಪ ಚೆನ್ನಾಗಿ ಆದಷ್ಟು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ತಿರೋ ಸಮಯದಲ್ಲಿ ಒಂಚೂರು ಅರಿಶಿನದ ಪುಡಿ ಹಾಗೆ ಉಪ್ಪು ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿದ್ರೆ ಅದು ಬೇಗನೆ ಹೀರೆಕಾಯಿ ಬೆಂದುಬಿಡುತ್ತೆ. ಹೀರೆಕಾಯಿ ಬೇಗನೆ ಬೇಯುತ್ತೆ, ಅದರಲ್ಲೂ ಕೂಡ ಈ ಥರ ಮಾಡ್ಕೊಂಡ್ಬಿಟ್ರೆ ಇನ್ನೂ ಬೇಗ ಬೆಂದುಬಿಡುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಒಂದು ಅರ್ಧ ಭಾಗ ಇದು ಚೆನ್ನಾಗಿ ಕುಕ್ ಆಗಿದೆ. ಇವಾಗ ಇದಕ್ಕೆ ನಾನು ಒಂದೆರಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಕೂಡ ಸೇರಿಸ್ಬಿಟ್ಟು ಮತ್ತೆ ಹುರ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಖಾರ ಎಲ್ಲ ತರಕಾರಿಗೆ ಚೆನ್ನಾಗಿ ಹಿಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದು. ಇನ್ನು ಇದಾದಮೇಲೆ ಕೊನೆಯಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ ತೊಗೊಂಡ್ರೆ ಸಾಕು. ಹಾಗೆ ಒಂಚೂರು ಕೊತ್ತಂಬರಿ ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಹೀರೆಕಾಯಿ ಪಲ್ಯ ರೆಡಿ ಆಗಿಬಿಡುತ್ತೆ. ಚಪಾತಿಗೆ, ರೊಟ್ಟಿಗೆ, ಹಾಗೆ ನಾವು ಅನ್ನಕ್ಕೇನಾದರೂ ಸೈಡ್ ಡಿಶ್ ಮಾಡ್ಕೊಳ್ಬೇಕು ಅನ್ನೋಂಗಿದ್ರೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಳುತ್ತೆ. ಟ್ರೈ ಮಾಡಿ ನೋಡಿ, ಸಿಂಪಲ್ ರೆಸಿಪಿ, ಬೇಗನೆ ಆಗೋಗ್ಬಿಡುತ್ತೆ. ಇನ್ನು ಊಟನೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇವಾಗ ಡಿಮಾರ್ಟಿಂದ ಕೆಲವೊಂದಿಷ್ಟು ಥಿಂಗ್ಸ್ನೆಲ್ಲ ತೊಗೊಂಡು ಬಂದಿದ್ನಲ್ಲ,
ಅದನ್ನೆಲ್ಲ ಇವಾಗ ಎತ್ತಿಡ್ತಾ ಇದ್ದೀನಿ. ಮನೆಗೆ ಒಂದು ಹಾಟ್ ಬಾಕ್ಸ್ ಬೇಕಿತ್ತು ಅಂತೇಳಿ ಹಾಟ್ ಬಾಕ್ಸ್ನ ತೊಗೊಂಡಿದ್ದೆ, ಮುದ್ದೆ ಚಪಾತಿ ಎಲ್ಲ ಇಡಲಿಕ್ಕೆ ಅಂತೇಳಿ. ಇದ್ರ ಜೊತೆಗೆ ನನಗೊಂದು ಜೊತೆ ಸ್ಲಿಪ್ಪರ್ ಕೂಡ ತೊಗೊಂಡೆ. ಡಿಮಾರ್ಟಲ್ಲಿ ಸ್ಲಿಪ್ಪರ್ಸ್ ನನಗೆ ತುಂಬಾ ಇಷ್ಟ ಆಗುತ್ತೆ, ಅದಲ್ಲದೆ ಕಡಿಮೆ ಇರುತ್ತೆ ಅಲ್ವಾ, ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ ಅಲ್ಲಿ ತೊಗೊತೀನಿ. ಇನ್ನು ನನಗೊಂದು ವಾಟರ್ ಬಾಟಲ್ ಕೂಡ ತೊಗೊಂಡೆ. ಮಾಮೂಲಿಯಾಗಿ ನಾನು ಈ ಥರ ಬಾಟಲ್ ಇಲ್ಲ ಅಂದರೂ ನೀರನ್ನ ಜಾಸ್ತಿನೇ ಕುಡಿತೀನಿ, ಆದರೆ ರಾತ್ರಿ ಹೊತ್ತು ಆ ಗ್ಲಾಸ್ ಬಾಟಲಲ್ಲಿ ಇಟ್ಕೊಳ್ಳೋದ್ರಿಂದ ಅದನ್ನು ಕೆಳಗಡೆ ಬೀಳಿಸ್ಬಿಡ್ತೀನೇನೋ ಅನ್ನೋ ಭಯಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇನ್ನು ಐಸ್ ಕ್ಯಾಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ಇನ್ನು ಮಾಮೂಲಿಯಾಗಿ ಮನೆಗೆ ಗ್ರಾಸರಿ ಬೇಕಲ್ಲ, ಅದರಲ್ಲಿ ಆಗಲೇ ಹೇಳ್ದಂಗೆ ಯಾವ್ಯಾವುದೆಲ್ಲ ಖಾಲಿಯಾಗಿದೆ ಅಂತ ನನಗೆ ನೋಡಿದ ತಕ್ಷಣ ಅನ್ನಿಸ್ತು, ಅದನ್ನು ಮಾತ್ರ ಈ ಸಲ ತೊಗೊಂಡು ಬಂದಿರೋದು. ಇನ್ನು ಸುಮಾರಷ್ಟು ಗ್ರಾಸರೀಸ್ನೆಲ್ಲ ತರಬೇಕು, ಇನ್ನೊಂದು ದಿನ ಯಾವಾಗಾದ್ರೂ ಫ್ರೀ ಮಾಡ್ಕೊಂಡು ಹೋಗಿ ತೊಗೊಂಡು ಬರಬೇಕು. ಇನ್ನು ನನಗೆ ಕೂಂಬೆಲ್ಲನ ತೊಗೊಂಡೆ. ಹಾಗೆ ಅಪ್ಪುಗೆ ಸ್ವಲ್ಪ ಅವ್ರಿಗೇನೋ ಬೇಕು ಅಂತೇಳಿ ಗ್ಲೂಗನ್ನು ಅದು ಇದು ಎಲ್ಲನೂ ಅವ್ರು ಸ್ವಲ್ಪ ತೊಗೊಂಡಿದ್ದಾರೆ. ಇದೆಲ್ಲ ಅವ್ರದ್ದೇನೇನೆ. ಇನ್ನು ಬಾತ್ರೂಮ್ ಪ್ರಾಡಕ್ಟ್ಸ್ ತೊಗೊಳೋದ್ರ ಜೊತೆಗೆ
ಕೆಲವೊಂದು ಥಿಂಗ್ಸ್ನು ಕೂಡ ತೊಗೊಂಡೆ. ಅಂದರೆ ಆ ಸ್ಟಿಕ್ಕರ್ಸು ಅದು ಇದು ಇರುತ್ತಲ್ಲ, ಅದು ಆ ಕಡೆ ರೂಮ್ನ ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಅದನ್ನು ಸ್ವಲ್ಪ ಹಂಗೆ ಏನೇನು ಬೇಕು ಅದನ್ನೆಲ್ಲ ತುಂಬ ಹಂಗೆ ಬಿಟ್ಬಿಟ್ಟಿದ್ದೀನಿ, ಅದನ್ನ ಚೂರು ಕ್ಲೀನ್ ಮಾಡಿಕೊಂಡು ಮಾಡೋಣ ಅಂತ. ಇನ್ನು ನಮಗೆ ಒಂದೆರಡು ಕಪ್ನ ತೊಗೊಂಡೆ. ಒಂದೆರಡು ಕಪ್ನ ನಾನೇ ಒಡೆದಾಕ್ಬಿಟ್ಟಿದ್ದೆ. ಆ ಜಾಗ ಖಾಲಿ ಖಾಲಿ ಕಾಣಿಸ್ತಿತ್ತು. ಅದಲ್ಲದೆ ಹಾಲೇನಾದರೂ ಕುಡಿಬೇಕಾದ್ರೆ ಇದಕ್ಕಿಂತ ದೊಡ್ಡ ಕಪ್ಪಿಗೆ ಕೈ ಹೋಗೋದು, ಹಂಗಾಗಿ ಒಂದೆರಡು ಇದನ್ನು ತೊಗೊಂಡೆ. ಇನ್ನು ಬಟ್ಟೆ ಕ್ಲಿಪ್ಸ್ ಎಲ್ಲ ಬೇಕಿತ್ತು, ಅದನ್ನೆಲ್ಲ ತೊಗೊಂಡಿರೋದು. ಈ ಸಲ ಬರೀ ಬಾತ್ರೂಮ್ ಪ್ರಾಡಕ್ಟ್ಸೇ ಜಾಸ್ತಿ ತಂದಿರೋದು ನಾನು. ಅದೇ ನನಗೆ ಫುಲ್ ಖಾಲಿ ಆಗಿಬಿಟ್ಟಿತ್ತು ಅಂತ ಅನ್ನಿಸ್ತಿತ್ತು, ಹಾಗಾಗಿ ಫಸ್ಟ್ ಅದನ್ನು ತೊಗೊಂಬಿಡೋಣ ಅಂತೇಳಿ ಅವನ್ನೆಲ್ಲ ತೊಗೊಂಡಿದ್ದಾಯಿತು. ಇಷ್ಟು ಈ ಸಲ ಡಿಮಾರ್ಟಿನ ಶಾಪಿಂಗು ಇಷ್ಟಕ್ಕೇನೆ ಸುಮಾರೊಂದು 5000 ಆಯಿತು ಅಂತಲೇ ಅನ್ಕೋತೀನಿ. ನಾವೇನು ತೊಗೊಳೋದು ಬೇಡ ಅಂದ್ಕೊಂಡು ಹೋದಾಗ್ಲೇ ಅಷ್ಟು ಬಿಲ್ ಆಗಿಬಿಡುತ್ತೆ.
ಇನ್ನಿವತ್ತು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದೊಂದು 3 ದಿನದ್ದೇ ವಿಡಿಯೋ ಆಗಿಬಿಟ್ಟಿರುತ್ತೆ. ಏನಂದರೆ ನಾನು ನೆನ್ನೆನೇ ಎಂಡ್ ಮಾಡಿಬಿಡ್ತಿದ್ದೆ, ಆದರೆ ಒಂದು ವಿಚಾರದ ಬಗ್ಗೆ ಮಾತಾಡಬೇಕಿತ್ತು. ನಾವು ಲಾಸ್ಟ್ ಟೈಮ್ ಊರಿಗೆ ಹೋಗಿದ್ದು ಅಲ್ವಾ, ಅಂದರೆ ಲಾಸ್ಟ್ ವೀಕು. ಆ ಊರಿನ ವೀಡಿಯೋಸ್ನೆಲ್ಲ ನಾನು ಇಲ್ಲಿಗೆ ಬಂದಮೇಲೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದು. ಯಾಕಂದರೆ ನನಗೂ ಕೂಡ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ನಿಧಾನಕ್ಕೆ ಮಾಡೋಣ ಅಂತೇಳಿ. ಇನ್ನು ಇವತ್ತೊಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ನ, ಅದರಲ್ಲಿ ಕೆಲವೊಂದಿಷ್ಟು ಕಮೆಂಟ್ ಬರ್ತಾಯಿತ್ತು. ಏನಂದರೆ, ನಾವು ಈ ಸಲ ಊರಿಗೆ ಹೋದಾಗ ಅಪ್ಪುನೇ ಸ್ವಲ್ಪ ನಮ್ಮ ಮನೆ ಕೆಲಸ ಎಲ್ಲ ಜಾಸ್ತಿ ಮಾಡ್ತಿದ್ರು ಅಲ್ವಾ, ಅದನ್ನ ನೋಡಿ ಕೆಲವೊಬ್ಬರು ಖುಷಿ ಪಟ್ಟಿದ್ದೀರಾ, ನಿಮ್ಮ ಯಜಮಾನ್ರಿಗೆ ಈಗೋ ಆ ಥರದ್ದೆಲ್ಲ ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಎಲ್ಲ ಕೆಲಸನೂ ಕೂಡ ಮಾಡಿದ್ದಾರೆ ಅಂತ ಖುಷಿ ಪಡ್ತಿದ್ರು. ಸುಮಾರು ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ. ಇನ್ನು ಒಂದೆರಡು ಮೂರು ಕಮೆಂಟ್ ಏನಂದರೆ ಒಂಥರ ಆಶ್ಚರ್ಯವಾಗಿ ಕೇಳ್ತಾಯಿದ್ರು, ಏನು ನಿಮ್ಮೂರಿಗೆ ಅಲ್ಲಿ ಬಂದು ನಿಮ್ಮ ಯಜಮಾನ್ರು ಕೆಲಸ ಮಾಡ್ತಿದ್ದಾರಲ್ಲ, ಅದು ನಿಮ್ಮೂರಾ ಅಥವಾ ಅವರೂರಾ ಅಂತ ಹೇಳಿ ಅಪ್ಪು.
ಹ್ಞೂ, ಈ ಯಾರೂರಾದರೆ ನಮ್ಮೂರಾದರೆ ನಿಮ್ಮೂರಾದ್ರೇನು, ಕೆಲಸ ಕೆಲಸನೇ.
ಅಂದರೆ ಕೆಲವೊಬ್ರು ಮಾಡಲ್ಲ ಅಪ್ಪು.
ಹ್ಞೂ,
ಈಗ ಹೆಣ್ಮಕ್ಳು ಮನೆಗೆ ಹೋದಾಗ ನಾರ್ಮಲ್ಲಾಗಿರ್ತಾರೆ, ಈ ಥರ ಕೆಲಸ ಎಲ್ಲ ಮಾಡಲ್ಲ, ಒಂಚೂರು ಮುಜುಗರ ಇರುತ್ತೆ.
ನಮಗೇನು ಆ ಥರ ಏನಿಲ್ಲಪ್ಪ, ಎಲ್ಲೋದರೂ ಏನಾದ್ರು ಕೆಲಸ ಇದ್ದರೆ ಮಾಡ್ತೀವಿ. ಇಲ್ಲೇ ಅಂತಲ್ಲ, ಇನ್ನು ಹಳ್ಳಿ ಕಡೆ ಇರೋರೆಲ್ಲ ಆಲ್ಮೋಸ್ಟ್ ಹಂಗೇನೆ.
ಹ್ಞೂ
ಅತ್ತೆ ಮನೆಗೆ ಹೋಗಲಿ, ಎಲ್ಲಾದರೂ ಹೋಗಲಿ, ನೆಂಟರ ಮನೆಗೆ ಕೆಲಸ ಮಾಡೇ ಮಾಡ್ತಾರೆ.
ಹ್ಞೂ
ಹೊರಗಡೆ ಕೆಲಸ, ಮನೆ ಒಳಗಡೆ ಕೆಲಸ ಹೇಳು <laughs> ಮಾಡಲ್ಲ. ಮನೆ ಹೊರ್ಗಿಂದಾದರೆ ಎಲ್ಲರೂ ಮಾಡೇ ಮಾಡ್ತಾರೆ.
ಆ ಥರ ಈಗ ನನ್ನ ಹೆಂಡ್ತಿ ಮನೆ, ನನಗೇನೋ ಒಂಥರ ಈಗೋ ಇಟ್ಕೊಂಡು ಅಲ್ಲೇನು ಕೆಲಸ ಮಾಡಬಾರ್ದು, ಹೋಗ್ಬೇಕು, ಊಟ ಮಾಡಬೇಕು, ಆರಾಮಾಗಿ ರೆಸ್ಟ್ ಮಾಡಬೇಕು, ಬರಬೇಕು, ಆ ಥರ ಎಲ್ಲ ಯೋಚನೆ ಮಾಡಲ್ಲ ಅಪ್ಪು. ಇನ್ನು ಅವ್ರ ಖುಷಿ ಅಲ್ಲೋಗಿ, ಅಲ್ಲಿ ಅಂತ ಅಲ್ಲ, ಎಲ್ಲೋದ್ರೂ ಅಷ್ಟೇ, ಹಳ್ಳಿ ಕೆಲಸ ಆದರೆ ಅವ್ರು ತುಂಬಾ ಇಷ್ಟಪಟ್ಟು ಮಾಡ್ತಾರೆ. ಇನ್ನು ಅವ್ರಿಗೆ ಹೆಂಗೆ ಗೊತ್ತಾ, ಒಂದು ವಾರ ನಾವು ಅಲ್ಲಿ ಇದ್ವಲ್ಲ, ಹೇಳ್ತಿದ್ರು ನಂಗೆ ಬಾಡಿ ಪೇನು ಅದು ಇದು ಸಣ್ಣ ಪುಟ್ಟದೆಲ್ಲ ಇರುತ್ತಲ್ಲ, ಎಲ್ಲ ಹೊಂಟೋಗ್ಬಿಟ್ಟಿದೆ, ಒಳ್ಳೆ ಆರಾಮಾಗಿ ಆ್ಯಕ್ಟಿವ್ ಆಗಿಬಿಟ್ಟಿದ್ದೀನಿ ಇವಾಗ ಅಂತೇಳಿ.
ಹ್ಞೂ, ಆ ಕೆಲಸ ಮಾಡಿದ್ರೆ ಏನು ನೋವು ಬರಲ್ಲ.
ಹ್ಞೂ
ಸುಮ್ಮನೆ ಕೂತಿದ್ದ ಜಾಗದಲ್ಲೇ ಕೂತಿರ್ತೀವಲ್ಲ, ಅದಕ್ಕೆ ಎಲ್ಲ ಬಾಡಿ ಪೇಯ್ನ್ ಬರೋದು.
ಹ್ಞೂ ಹ್ಞೂ ಇಲ್ಲಿ ವರ್ಕೌಟು ಅದು ಇದು ಮಾಡೋದ್ರ ಬದಲು ಈ ಥರ ಕೆಲಸ ಮಾಡಿದ್ರೆ ಎಷ್ಟು ನೆಮ್ಮದಿ ಅಂತ.
ಹ್ಞೂ
ಅಷ್ಟು ಅದನ್ನು ಬಿಟ್ಟರೆ ಬೇರೆ ಥರ ಏನೂ ಇಲ್ಲ. ಅವರೆಲ್ಲೋದ್ರೂ ಕೂಡ ಕೆಲಸ ಮಾಡ್ತಾರೆ. ನೀವು ಅಂದ್ಕೊಂಡಿರೋ ಥರ ಎಲ್ಲ ನಾವೇ ಹೇಳಿ ಎಲ್ಲ ಅವ್ರ ಹತ್ರ ಕೆಲಸ ಮಾಡಿಸಿದ್ದಲ್ಲ. ಆ ಮುಂದೆ ಜಲ್ಲಿ ಹಾಕ್ಸಿದ್ದು, ಗಿಡ ನೆಡೋದೆಲ್ಲ ಅಪ್ಪುದೇ ಪ್ಲ್ಯಾನು. ಅವರೇನೇ ಹಂಗಿದ್ರೆ ಚೆನ್ನಾಗಿರುತ್ತೆ, ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಬಲವಂತ ಮಾಡಿ ಹಾಕ್ಸಿದ್ದು ಈ ಸಲ. ನಾನೇ ಇನ್ನು ಅವ್ರಿಗೆ ಬೇಡ ಬೇಡ ಅಂತಿದ್ದೆ, ಸುಮ್ಮನೆ ಕಷ್ಟ ಆಗುತ್ತೆ ಅದೆಲ್ಲ. ಇವ್ರಿಗೆ ಏನಂದರೆ ಡಸ್ಟ್ ಇನ್ಫೆಕ್ಷನ್ ಜಾಸ್ತಿ ಆಗಿಬಿಡುತ್ತೆ. ಒಂಚೂರು ಈಚೆ ಕಡೆ ಧೂಳೇನಾದರೂ ಹೋಯ್ತು ಅಂತ ಅಂದರೆ ಡಸ್ಟು ಅವ್ರಿಗೆ ಪಟ್ಟಂತ ಕೋಲ್ಡೆಲ್ಲ ಆಗಿಬಿಡುತ್ತೆ. ಅಲ್ಲಿಂದ ಬಂದಮೇಲೂ ಕೂಡ ಅವರು ಸ್ವಲ್ಪ ಕೋಲ್ಡ್ ಆಗಿತ್ತಲ್ವ ಅಪ್ಪು?
ಹ್ಞೂ.
ಹಂಗಾಗಿ ಬೇಡ ಬೇಡ ಅಂತಿದ್ದು, ಅವರೇ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರು ಅಷ್ಟೇ. ಈಗ ಕೆಲವೊಬ್ಬರು ಆಶ್ಚರ್ಯವಾಗಿ ಕೇಳ್ತಿರ್ತಾರಲ್ಲ, ಅದನ್ನ ನೋಡಿ ನನ್ಗೆ ಆಶ್ಚರ್ಯ ಆಗುತ್ತೆ. ಈಗ ನಾವು ಮದುವೆ ಆಗಿ ಇವ್ರ ಮನೆಗೆ ಬಂದಿರ್ತೀವಿ, ಈಗ ನಮ್ಮನೆ ಕೆಲಸ ಎಲ್ಲ ನಾವೇ ಮಾಡ್ತಿರ್ತೀವಿ. ಅಂದರೆ ಇವ್ರ ಮನೇನ ನಮ್ಮ ಮನೆ ಅಂದ್ಕೊಂಡು ಈಗೆಲ್ಲ ಕೆಲಸನೂ ನಾನು ಇಲ್ಲಿ ಮಾಡ್ತಾನೇ ಇದ್ದೀನಿ ಅಲ್ವಾ, ಆವಾಗ ಯಾರಿಗೂ ಏನೂ ಆಶ್ಚರ್ಯ ಆಗಲ್ಲ. ಆದರೆ ಅದೇ ಆ ಗಂಡು ಮಕ್ಕಳು ಹೆಣ್ಮಕ್ಳು ಮನೆಗೆ ಹೋಗಿ, ಅಂದರೆ ತವ್ರ ಮನೆಗೆ ಹೋಗಿ ಹೆಣ್ಮಕ್ಳು ತವ್ರ ಮನೆಗೆ ಹೋಗಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿಬಿಟ್ರೆ ಏನೋ ಒಂಥರ ಆಶ್ಚರ್ಯವಾಗಿ ನೋಡ್ತಿರ್ತಾರೆ.
<laughs>
ಅದು ಏನಕ್ಕೋ ಗೊತ್ತಿಲ್ಲ. ಈಗ ನಾವು ಹೆಂಗೆ ಅವ್ರ ಮನೆಗೆ ಹೊಂದ್ಕೊಳ್ತೀವೋ ಅವರು ನಮ್ಮ ಮನೆಗೂ ಹೊಂದ್ಕೊಳ್ಬೇಕು ತಾನೆ. ಅವರು ಒಂಥರ ಮಗನ ಥರನೇ, ನಾವು ಅವ್ರ ಮನೆಗೆ ಮಗಳು ಅಂತ ಆದಮೇಲೆ ಆ ಥರ ನಾವು ಯೋಚನೆ ಮಾಡೋದು ಅಷ್ಟೇ. ಅದನ್ನು ಬಿಟ್ಟು ನಮ್ಮ ಅತ್ತೆ ಮನೆ ಅಲ್ಲಿ ಯಾಕೆ ಹೋಗಿ ನಾನು ಕೆಲಸ ಮಾಡಬೇಕು, ನೀನೇ ಮಾಡಬೇಕು, ಆ ಥರ ಎಲ್ಲ ಎಂಥದ್ದು ಇಲ್ಲ. ಅಲ್ಲಿ ಅಂತ ಅಲ್ಲ, ಬೇರೆ ಕಡೆ ಹೋದ್ರೂ ಕೂಡ ಅವರು ಅಷ್ಟೇ ಚೆನ್ನಾಗಿ ಮಿಂಗಲ್ ಆಗ್ತಾರೆ. ಅವ್ರಿಗೇನು ಹೋಗಿದ್ದ ಕಡೆ ನಗ್ನಗ್ತಾ ಖುಷಿ ಖುಷಿಯಾಗಿ ಆರಾಮಾಗಿ ಇದ್ಬಿಟ್ಟು ಬರಬೇಕು. ಹ್ಯಾಪಿ ಮೂಮೆಂಟ್ನ ನಾವಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಷ್ಟೇ. ಹೋಗಿ ಹಂಗೆ ಹಿಂಗೆ ಮಾಡಿಕೊಂಡು ಬರೋದೆಲ್ಲ ಅವ್ರಿಗಿಷ್ಟ ಆಗಲ್ಲ. ಅದೊಂದು ಕ್ಲಿಯರ್ ಮಾಡಬೇಕಿತ್ತು. ಆ ಥರ ಎಲ್ಲ ತಪ್ಪಾಗಿ ತಿಳ್ಕೊಳ್ಬೇಡಿ ಅಂತ ಹೇಳಿ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ಪೂರ್ತಿಯಾಗಿ ನೋಡಿರ್ತೀರಾ ಅನ್ಕೋತೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ, ಆಯಿತಾ?